ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Deeps Kitchen. ಇವತ್ತು ಸ್ಯಾಟರ್ಡೆ, ಆಗಲೇ ಮಳೆಗಾಲ ಸ್ಟಾರ್ಟ್ ಆಗಿದೆ. ಸೊ ನೋಡಿ ಈಗ ಮಳೆ ಬೀಳ್ತಾ ಇದೆ, ಸಾಯಂಕಾಲ ಆರು ಗಂಟೆ ಆಯಿತು. ಸೊ ಅದಕ್ಕೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನಿಸ್ತು. ಸೊ ಅದಕ್ಕೆ ಚಾಟ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಪೀನಟ್ ಮಸಾಲ ಅಂದರೆ ಕಡಲೆ ಬೀಜದಿಂದ ಇಲ್ಲಿ ಪೀನಟ್ ಮಸಾಲ ಮಾಡ್ತಾ ಇದ್ದೀನಿ. ತುಂಬ ರುಚಿಕರವಾಗಿರುತ್ತೆ. ಇದು ಮದುವೆ ಸಮಾರಂಭಗಳಲ್ಲಿ ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ಸಹ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲಿ ಪೀನಟ್ ಮಸಾಲ ಅಥವಾ ಕಾಂಗ್ರೆಸ್ ಕಡಲೆ ಬೀಜದ ಒಂದು ಚಾಟ್ ಮಸಾಲ ಅಂತಲೇ ನಾವಿಲ್ಲಿ ಹೇಳ್ಬೋದು. ನಾನಿಲ್ಲಿ ಎರಡು ಕಪ್ಪಷ್ಟು ಕಾಂಗ್ರೆಸ್ ಕಡಲೆ ಕಡಲೆ ಬೀಜನ ತಗೊಂಡು ನೀಟಾಗಿ five to six minutes roast ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ ಈ ಹೊಟ್ಟುಗಳೆಲ್ಲ ಈ ಥರ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ. ಸೊ ನೀಟಾಗಿ ನೋಡಿ ಇವಾಗೆಲ್ಲನೂ ಐದರಿಂದ ಆರು ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ರೋಸ್ಟ್ ಮಾಡಿಕೊಂಡು ಈಗ ನೋಡಿ ಈ ಹೊಟ್ಟು ತೆಗೆಯೋದೇನು ದೊಡ್ಡ ಕೆಲಸ ಏನಿಲ್ಲ. ನೋಡಿ ಈ ಥರ ಒಂದು ಜಾಲರ ಇರುತ್ತಲ್ವ, ಸೊ ಆ ಜಾಲರದಲ್ಲಿ ಹಾಕಿಬಿಟ್ಟು ನೀಟಾಗಿ ಜರಡಿಯಲ್ಲಿ ಈ ಥರ ಇದು ಮಾಡಿದ್ರೆ ಎಲ್ಲ ಹೊಟ್ಟೆಲ್ಲ ನೀಟಾಗಿ ಬಂದುಬಿಡುತ್ತೆ. ಸಿಪ್ಪೆ ಎಲ್ಲ ನೀಟಾಗಿ ತೆಕ್ಕೋಬೇಕು ಫಸ್ಟು. ಸೊ ಇಲ್ಲಿ ನೋಡಿ ನೀಟಾಗಿ ತೆಕ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಒಂದು ಒಂದು ಸ್ಪೂನಷ್ಟು ನಾನಿಲ್ಲಿ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಅಥವಾ ಆಯಿಲ್, ಎಣ್ಣೆಯನ್ನು ಸಹ ನೀವು ಉಪಯೋಗಿಸ್ಕೋಬೋದು, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಹಾಕ್ಕೊಳ್ಳಿ. ಸೊ ಇದು ಸ್ವಲ್ಪ ಬೆಚ್ಚಗಾದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ನೆಕ್ಸ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಖಾರಕ್ಕೆ ನಾವಿಲ್ಲಿ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀವಿ. ಇದು ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಸ್ವಲ್ಪ ಪೆಪ್ಪರ್ ಪೌಡರ್ ಅಂದರೆ ಮೆಣಸಿನ ಪುಡಿನ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಹಾಫ್ ಟೀ ಸ್ಪೂನಷ್ಟು ಇಲ್ಲಿ ಮೆಣಸಿನ ಪುಡಿನ ಸೇರಿಸ್ಕೊಂಡು ಇದನ್ನು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲೇ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪನ್ನು ಸೇರಿಸಿ ಆದಷ್ಟು ಫ್ರೆಶ್ ಕರ್ಬೇವಿನ ಸೊಪ್ಪನ್ನ ತಗೊಳ್ಳಿ, ತುಂಬಾ ರುಚಿಕರವಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ಸೊ ಈಗ ಎಲ್ಲನೂ ಅಷ್ಟೇ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ, ಆಗ ತುಂಬಾ ಟೇಸ್ಟಿಯಾಗಿರುತ್ತೆ. ನಂತರ ನಾವು ಇದಕ್ಕೆ ಈಗಾಗಲೇ ಹುರ್ಕೊಂಡಿದ್ದೀವಲ್ವ ಆ ಕಡಲೆ ಬೀಜ, ಈಗಾಗಲೇ ಸಿಪ್ಪೆ ತೆಗೆದು ಒಂದು ತಟ್ಟೆಯಲ್ಲಿ ಇಟ್ಟಿದ್ದೀವಿ. ಸೊ ಅದನ್ನು ಈಗ ನೀಟಾಗಿ ಈ ಒಂದು ಮಸಾಲೆಗೆ ನಾವು ಸೇರಿಸ್ಕೊಳ್ತಾ ಇದ್ದೀವಿ. ಸೇರಿಸ್ಕೊಂಡು ಎಲ್ಲ ಮಸಾಲೆಯನ್ನು ನೀಟಾಗಿ ಹೊಂದ್ಕೊಳ್ಳುವಂತೆ ಒಂದು ಒಂದು ಸಲ ಒಳ್ಳೆ ಮಿಕ್ಸನ್ನು ಕೊಡೋಣ. ಸೊ ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಈಗ. ನೋಡಿ ಈಗ ಎರಡರಿಂದ ಎರಡು ನಿಮಿಷಗಳಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ ಈಗ ನೀಟಾಗಿ ಇದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು, ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಸೊ ಇದನ್ನು ಈಗ ಸ್ಟವ್ ಆಫ್ ಮಾಡ್ಕೊಳ್ಳಿ, ಸಾಕು. ಸ್ಟವ್ ಆಫ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ನಾವು ಇನ್ನೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ಇನ್ನೊಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ನಾವು ಅದರಲ್ಲಿ ಪೀನಟ್ ಮಸಾಲಾನ ರೆಡಿ ಮಾಡೋಣ, ಅಂದರೆ ಕಡಲೆ ಬೀಜ ಕೋಸಂಬರಿಯನ್ನು ರೆಡಿ ಮಾಡೋಣ. ಸೊ ಇದಕ್ಕೆ ನಾನು ಈಗಾಗಲೇ ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ಇದ್ದರೆ ನಮ್ಮ ಒಂದು ಪೀನಟ್ ಮಸಾಲ ರೆಡಿಯಾಗಿರುತ್ತೆ. ನೋಡಿ ಇಲ್ಲಿ ನಾಲ್ಕರಿಂದ ಐದು ಸ್ಪೂನಷ್ಟು ಈರುಳ್ಳಿ ಹಾಕ್ಕೊಳ್ಳಿ. ಅಂದರೆ ಜಾಸ್ತಿ ಈರುಳ್ಳಿ ಏನು ಬೇಕಾಗಿಲ್ಲ, ಎರಡರಿಂದ ಮೂರು ಸ್ಪೂನ್ ಹಾಕಿದ್ರೂ ನಡೆಯುತ್ತೆ, ಸಾಕು. ಒಂದು ಎರಡು ಸ್ಪೂನಷ್ಟು ಟೊಮೆಟೊ, ಇವೆಲ್ಲ ಸಣ್ಣಕ್ಕೆ ಹಚ್ಕೋಬೇಕು.
ಸೊ ನಂತರ ಕ್ಯಾರೆಟು ಸ್ವಲ್ಪ ಹಾಕ್ಕೊಳ್ಳಿ, ನಿಮ್ಗೆ ಇಷ್ಟ ಆದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಂತರ ಖಾರಕ್ಕೆ ಅನುಗುಣವಾಗಿ ಈಗಾಗಲೇ ನಾವು ಅಚ್ಕಾರದ ಪುಡಿನ ಹಾಕಿದ್ದೀವಿ, ಇನ್ನೂ ಸ್ವಲ್ಪ ಬೇಕಂದರೆ ಈ ಟೈಮಲ್ಲಿ ನೀವು ಹಾಕ್ಕೋಬೋದು. ಸ್ವಲ್ಪ ಚಾಟ್ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಚಾಟ್ ಮಸಾಲ ಹಾಕೋದ್ರಿಂದ ತುಂಬಾ ಟೇಸ್ಟು ರುಚಿ ಜಾಸ್ತಿ ಆಗುತ್ತೆ. ಸೊ ಈಗ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಸ್ವಲ್ಪ ಲೆಮನ್ನ, ಸ್ವಲ್ಪ ನಿಂಬೆಹಣ್ಣು ಹುಳಿನ ಸ್ವಲ್ಪ ಹಿಂಡ್ತಾ ಇದ್ದೀನಿ. ಜಾಸ್ತಿ ಬೇಡ, ಸ್ವಲ್ಪ ಹಿಂಡ್ಕೊಳ್ಳಿ. ಈ ಟೈಮಲ್ಲೇ ಉಪ್ಪು ಬೇಕಾದರೂ ಸಹ ನೀವು ನೋಡಿ ಹಾಕ್ಕೋಬೋದು. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಳ್ಳೆ ಮಿಕ್ಸನ್ನು ಕೊಡೋಣ. ನೋಡಿ ಎಷ್ಟೊಂದು ಕಲರ್ಫುಲ್ ಆಗಿದೆ. ಫೈನಲಿ ನಮ್ಮ ಪೀನಟ್ ಮಸಾಲ ಅನ್ನೋದು ರೆಡಿಯಾಗಿದೆ. ಅಂದರೆ ಕಡಲೆ ಬೀಜ ಕೋಸಂಬರಿ ಅಥವಾ ಮಸಾಲ ಚಾಟ್ ಅಂತಲೂ ನಾವು ಕರಿತೀವಿ. ಇದು ಮದುವೆ ಸಮಾರಂಭಗಳಲ್ಲಿ ಸೈಡ್ ಡಿಶ್ ಆಗಿ ಸಹ ಬಳಸ್ತಾರೆ. ಸೊ ನಾವು ಮನೆಯಲ್ಲಿ ಇದನ್ನು ಈಸಿಯಾಗಿ ಮಾಡಿಕೊಂಡು ತಿನ್ಬೋದು. ತುಂಬಾ ರುಚಿಕರವಾಗಿದೆ. ನೋಡಿ, ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ನಾನಿವತ್ತು ಎರಡು ಚಾಟ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದೊಂದು ಪೀನಟ್ ಮಸಾಲ ಅನ್ನೋದು ರೆಡಿ ಆಯಿತು. ನಂತರ ನಾನಿಲ್ಲಿ ನಿಪ್ಪಟ್ಟು ಮಸಾಲ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಾನಿಲ್ಲಿ ನಿಪ್ಪಟ್ಟನ್ನ ತರಿಸಿದ್ದೀನಿ. ಸೊ ನೀವು ಒಂದು ನಿಪ್ಪಟ್ಟನ್ನ ತೊಗೊಂಡಿದ್ದೀನಿ ನೋಡಿ. ಈ ನಿಪ್ಪಟ್ಟು ಈ ನಿಪ್ಪಟ್ಟಿಗೆ ಮತ್ತು ಅರ್ಶ್ ಇದು ಹುಣಸೆ ಹಣ್ಣು ಮತ್ತು ಬೆಲ್ಲ ಹಾಕಿ ಒಂದು ಸ್ವೀಟ್ನ ತಯಾರು ಮಾಡ್ತೀವಿ. ಅಂದರೆ ಔಟ್ ಸೈಡ್ ಎಲ್ಲನೂ ಈ ಥರ ಸ್ವೀಟ್ ಹಾಕ್ತಾರಲ್ಲ, ಅದನ್ನು ನಾವು ಮನೆಯಲ್ಲೇ ತಯಾರಿಸಿದ್ದೀನಿ. ಸೊ ಅದಕ್ಕೆ ಅದು ಹಾಕಿಬಿಟ್ಟು ನಂತರ ಹುಣಸೆಹಣ್ಣು ಮತ್ತು ಉಪ್ಪು, ಹುಣಸೆಹಣ್ಣು ಮತ್ತು ಬೆಲ್ಲ ಆ ಒಂದು ಪೇಸ್ಟ್ನ ಹಾಕ್ಕೊಂಡು ಅದಕ್ಕೆ ನಂತರ ಅದರ ಮೇಲೆ ಸ್ವಲ್ಪ ಅಚ್ಕಾರದ ಪುಡಿ ಖಾರಕ್ಕೆ ಅನುಗುಣವಾಗಿ, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಮತ್ತು ಒಂದೆರಡಷ್ಟು ಒಂದು ಸ್ಲೈಸಸ್ ಅಷ್ಟು ಟೊಮೆಟೊ, ಸ್ವಲ್ಪ ಕ್ಯಾರೆಟ್ನ ಹಾಕ್ಕೊಳ್ಳಿ. ನಂತರ ನಾವು ಈಗಾಗಲೇ ಕಡಲೆ ಬೀಜನ ರೋಸ್ಟ್ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಿದ್ರೆ ಓಂ ಪುಡಿ ಇದ್ರೇನು ಸಹ ಹಾಕ್ಕೊಳ್ಳಿ. ಓಂ ಪುಡಿ ಈಗಿರಲಿಲ್ಲ, ಸೊ ಅದಕ್ಕೆ ಹಾಕಲಿಲ್ಲ ನಾನು. ಓಂ ಪುಡಿ ಇದ್ದರೂ ಹಾಕ್ಕೊಳ್ಳಿ. ಸ್ವಲ್ಪ ಲೆಮನ್ನ ಮೇಲೆ ಹಿಂಡ್ಕೊಳ್ಳಿ. ನಂತರ ಇದ್ರ ಮೇಲೆ ಸ್ವಲ್ಪ ಪುರಿನ, ಕಡಲೆ ಪುರಿನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಸೊ ನೋಡಿ ಎಷ್ಟು ಚೆನ್ನಾಗಿ ನಿಪ್ಪಟ್ಟು ಮಸಾಲ ಅನ್ನೋದು ಮನೆಯಲ್ಲೇ ರೆಡಿ ಮಾಡ್ಬೋದು ಮತ್ತು ಈಸಿಯಾಗಿ ಮಾಡ್ಬೋದು. ಇದಕ್ಕಾಗಿ ದುಬಾರಿಯಾಗಿ ಹೊರಗಡೆ ಹೋಗಿ ಖರ್ಚು ಮಾಡುವ ಅವಶ್ಯಕತೆ ಇರೋದಿಲ್ಲ. ಸೊ ಈಗ ನೋಡಿ, ಮ ಇನ್ನೊಂದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡಬೇಕು ಅಂತ. ಸ್ವೀಟ್ನ ಹಚ್ಚಬೇಕು. ಅದು ಹುಣಸೆ ಹಣ್ಣು ಮತ್ತು ಬೆಲ್ಲ ಹಾಕಿ ಮಾಡಿರ್ತಕ್ಕಂತಹ ಸ್ವೀಟ್ನ ಹಚ್ಬಿಟ್ಟು ಅದಕ್ಕೆ ಅಚ್ಕಾರದ ಪುಡಿ ಸ್ವಲ್ಪ, ಚಾಟ್ ಮಸಾಲ ಸ್ವಲ್ಪ, ನಂತರ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ನಂತರ ಈರುಳ್ಳಿ ಈರುಳ್ಳಿ ನೋಡಿ ನೋಡ್ತಾ ಇದ್ದೇನೆ ಬಾಯಲ್ಲಿ ನೀರು ಉರ್ತಾ ಇದೆ. ಸೊ ಇಲ್ಲಿ ಚಾಟ್ಸ್ ಅಂದರೆ ಯಾರಿಗಿಷ್ಟ ಇರೋದಿಲ್ಲ, ತುಂಬ ಜನಕ್ಕೆ ಚಾಟ್ಸ್ ಅಂದರೆ ತುಂಬ ಇಷ್ಟ ಇರುತ್ತೆ ನೋಡಿ. ನಂತರ ಈರುಳ್ಳಿನ ಹಾಕ್ಕೊಳ್ಳಿ. ಈರುಳ್ಳಿ, ಸ್ವಲ್ಪ ಟೊಮೆಟೊ, ನೋಡಿ, ಆಗಾಗಲೇ ಆಗಲೇ ಪೀನಟ್ ಮಸಾಲ ಹುರಿದಿಟ್ಟಿದ್ನಲ್ಲ, ಆ ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬಾಯಿಗೆ ಸಿಗ್ತಾಯಿದ್ರೆ. ನಂತರ ಕ್ಯಾರೆಟು, ನಂತರ ಕೊತ್ತಂಬರಿ ಸೊಪ್ಪು, ನಂತರ ಲೆಮನ್ ಸ್ವಲ್ಪ ಹಾಕ್ಕೊಳ್ಳಿ. ಲೆಮನ್ನ ಅದ್ರ ಮೇಲೆ ಸ್ವಲ್ಪ ಹಿಂಡ್ಕೊಳ್ಳಿ ಸಾಕು. ನಂತರ ಹೇಳಿದ್ನಲ್ವ, ಕಡಲೆಪುರಿ ಹಾಕ್ಕೊಳ್ಳಿ. ಕಡಲೆಪುರಿಗೆ ಮುಂಚೆ ಇನ್ನು ಏನಾದ್ರೂ ಮಿಕ್ಸ್ಚರ್ ಅಥವಾ ಏನಾದ್ರೂ ಹೋಮ್ ಫುಡ್ ಇದು ಸಹ ನೀವು ಹಾಕ್ಕೋಬೋದು. ಫೈನಲಿ ನಮ್ಮ ನಿಪ್ಪಟ್ಟು ಮಸಾಲ ಅನ್ನೋದು ರೆಡಿಯಾಗಿದೆ. ಎರಡು ಚಾಟ್ಸ್ನ ತೋರಿಸಿದ್ದೀನಿ, ಪೀನಟ್ ಮಸಾಲ ಮತ್ತು ನಿಪ್ಪಟ್ಟು ಮಸಾಲ ಹೇಗಿದೆ ಅಂತ ಟೇಸ್ಟ್ ಮಾಡಿ. Thanks for watching.